ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ಸಬ್ಬಕ್ಕಿ ಇಡ್ಲಿ ಮಾಡೋದು ನೋಡೋಣ. ಈ ರೆಸಿಪಿ ಅಂತೂ ಇವಾಗಂತೂ ತುಂಬ ಟ್ರೆಂಡಿಂಗಲ್ಲಿದೆ ಹಾಗೂ ತುಂಬ ಜನ ಇಷ್ಟ ಬಿದ್ದು ತಿಂತಾರೆ. ಮದುವೆ ಮನೆಗಳಲ್ಲಂತೂ ಇದೊಂದು ಟ್ರೆಂಡ್ ಆಗೋಗ್ಬಿಟ್ಟಿದೆ. ಯಾರ ಮದುವೆಗನ್ನ ಹೋಗಲಿ ಸಬ್ಬಕ್ಕಿ ಇಡ್ಲಿ ಅಂತೂ ಕಾಮನ್ ಆಗೋಗ್ಬಿಟ್ಟಿದೆ, ಅಷ್ಟು ಟ್ರೆಂಡಿಂಗಲ್ಲಿದೆ. ಹಾಗಾದರೆ ಬನ್ನಿ ಇದನ್ನು ಮನೆಯಲ್ಲಿ ಹೇಗೆ ಮದುವೆ ಮನೆ ರೀತಿ ನಾವು ಮನೆಯಲ್ಲಿ ಹೇಗೆ ರುಚಿಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಮಗೆ ಸಬ್ಬಕ್ಕಿ, ಇದಕ್ಕೆ ನೈಲಾನ್ ಸಬ್ಬಕ್ಕಿ ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತುಂಬ ಸಣ್ಣ ಇರುತ್ತೆ. ಇದನ್ನು ನಾನು 1.5 ಕಪ್ಪಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ, ನೈಲಾನ್ ಸಬ್ಬಕ್ಕಿ. ಇದನ್ನು ತೊಳೆದು ನೈಟ್ ಪೂರ್ತಿ ನೆನೆಯಲಿಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಒಂದು ನೈಟ್ ಆದಮೇಲೆ ಈ ರೀತಿ ನಮಗೆ ನೋಡಿದ್ರಲ್ಲ ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಇದೆ ಅಂತ ಆಗಿದೆ ಅಂತ. ಇದನ್ನು ಸಹ ನೀರೆಲ್ಲ ಸೋದಿಸ್ಕೊಂಡು ನಾವು ಸೈಡಲ್ಲಿ ಇಕ್ಕೋಬೇಕಾಗುತ್ತೆ. ಈಗ ಇದಕ್ಕೆ ನಾವು ಮಿಶ್ರಣ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ. ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಚಿರೋಟಿ ರವೆ ಒಂದು 3/4 ಕಪ್ಪಷ್ಟು, ಸಣ್ಣ ಸೂಜಿ ರವೆ ಅಂತಾರಲ್ಲ ಅದು, ಮೊಸರು, ಹುಳಿ ಮೊಸರು, ಗಟ್ಟಿ ಮೊಸರಾದರೆ ತುಂಬ ಚೆನ್ನಾಗಿರುತ್ತೆ, ಕೊತ್ತಂಬರಿ ಸೊಪ್ಪು, ಇಷ್ಟು ಪದಾರ್ಥಗಳು ನಮಗೆ ಮುಖ್ಯವಾಗಿ ಬೇಕಾಗ್ತವೆ. ಈಗ ಇದನ್ನೆಲ್ಲ ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಚಿರೋಟಿ ರವೆ, ಸೂಜಿ ರವೆ ಅಥವಾ ಚಿರೋಟಿ ರವೆ, ಸಣ್ಣ ರವೆ ಅಂತಾರೆ. ಇದನ್ನು 3/4 ಕಪ್ಪಷ್ಟು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಗಟ್ಟಿ ಮೊಸರು, ರವೆ ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀನಿ ಅದೇ ಪ್ರಮಾಣದಲ್ಲಿ ಇಲ್ಲಿ ನಾನು ಮೊಸರನ್ನು ಸಹ ತಗೊತಾ ಇದ್ದೀನಿ, 3/4 ಕಪ್ಪಷ್ಟು ಮೊಸರು. ಈಗ ನಾವು ಮೊದಲೇ ನೆನೆಸಿಕೊಂಡಿದ್ವಲ್ಲ ಇದು ಸಬ್ಬಕ್ಕಿನ, ಅದನ್ನೆಲ್ಲ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸಹ ನಾವು ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಸ್ವಲ್ಪ ನೀರನ್ನ ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬರೀ ನಮಗೆ ಮೊಸರಲ್ಲಿರೋ ನೀರಿನಲ್ಲೇ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ರವೆ ಸೇರಿಸಿರೋದ್ರಿಂದ ಸ್ವಲ್ಪ ನೀರಿನ ಅವಶ್ಯಕತೆ ಇರುತ್ತೆ, ಇಲ್ಲಾಂದರೆ ತುಂಬ ಗಟ್ಟಿಯಾಗೋಗ್ಬಿಡುತ್ತೆ ಇದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾ, ಇಷ್ಟನ್ನೆಲ್ಲ ಸೇರಿಸಿ ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ನಮಗೆ ಇಡ್ಲಿ ಯಾವ ಹದ ಬರುತ್ತೆ ಅದೇ ಹದದಲ್ಲಿ ನಾವು ಇದನ್ನು ರೆಡಿ ಮಾಡಿ ಇಕ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಬಾಲೆಲ್ಲ ನೋಡ್ತಾ ಇರ್ಬೋದು. ರವೆ ಮತ್ತು ನಮಗೆ ಮುಖ್ಯವಾಗಿ ಮೊಸರು ಹಾಗೂ ಸಬ್ಬಕ್ಕಿ ಇದ್ದರೆ ಸಾಕು.
ನೋಡ್ತಾ ಇರ್ಬೋದು, ಸೇಮ್ ನಮಗೆ ಇವಾಗ ಇಡ್ಲಿ ಹದ ಬಂದಿದೆ. ಇದನ್ನು ಒಂದೆರಡು ಅವರ್ ನಾವು ಬಿಟ್ಬಿಡಬೇಕು. ಮಿನಿಮಮ್ ಅಂದರೆ 1 ಅವರನ್ನು ಇದನ್ನು ನಾವು ಬಿಡಬೇಕಾಗುತ್ತೆ. ಇವಾಗ 2 ಅವರ್ ಆದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಮಿಕ್ಸ್ ಆಗಿದೆ, ಉಪ್ಪು ಎಲ್ಲ ಸಹ ಕರಗಿರುತ್ತೆ. ಈಗ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ಇಡ್ಲಿ ಪಾತ್ರೆನ ಇಟ್ಕೋಬೇಕಾಗುತ್ತೆ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಸೇರಿಸಿ ಈಗ ನಾವು ಇದಕ್ಕೆ ಹಸಿಟ್ಟನ್ನ ಹುಯ್ದು ಈ ರೀತಿ ಇಡ್ಲಿ ಬೇಯಲಿಕ್ಕೆ ಬಿಡಬೇಕಾಗುತ್ತೆ. ಸೇಮ್ ಇಡ್ಲಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಇದನ್ನು ಮಾಡೋದು, ಬೇರೆ ಯಾವುದೇ ವಿಧಾನ ಇರೋದಿಲ್ಲ. ಈಗ ಇದನ್ನು ನಾವು ಸೇಮ್ ಇಡ್ಲಿ ಬೇಯಿಸ್ಕೊಂಡಂಗೆ ಎಷ್ಟು ಟೈಮ್ ಹಿಡಿಯುತ್ತೆ ಇಡ್ಲಿ ಬೇಯಲಿಕ್ಕೆ, ಇದು ಸಹ ಅಷ್ಟೇ ಟೈಮ್ ಹಿಡಿಯುತ್ತೆ. ನೋಡ್ತಾ ಇರ್ಬೋದು, ಈಗ ನಮಗೆ ಇಡ್ಲಿ ರೆಡಿ ಆಗಿದೆ. ಆದರೆ ನಾವು ಇದನ್ನು ಹಿಂದೆಯೇ ತೆಗೆಯೋ ಹೋಗಿಲ್ಲ, ಸ್ವಲ್ಪ ಆರೋವರೆಗೂ ಸಹ ವೆಯ್ಟ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಇಡ್ಲಿನೆಲ್ಲನೂ ಇಡ್ಲಿ ಪ್ಲೇಟಿಂದ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ನೋಡಿ, ತೆಗೆದಿದ ತಕ್ಷಣ ಬಂದುಬಿಡ್ತವೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪರ್ಫೆಕ್ಟಾಗಿ. ಯಾವುದೇ ರೀತಿ ನಮಗೆ ಇಡ್ಲಿ ಅನ್ನೋದು ಅಂಟಂಟಿಲ್ಲ, ನೀಟಾಗಿ ಬರ್ತಾಯಿದೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಇಡ್ಲಿಗಳು ಸಹ ತುಂಬ ಚೆನ್ನಾಗಿದ್ದಾವೆ. ವೇಸ್ಟ್ ಅನ್ನೋದು ಒಂಚೂರು ಆಗೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ಮತ್ತು ನೀವೊಂದು 3-4 ಇಡ್ಲಿ ತಿಂದರೆ ಸಾಕು, ಹೊಟ್ಟೆ ಎಲ್ಲ ತಂಪಾಗುತ್ತೆ, ಹೊಟ್ಟೆ ತುಂಬಿದ ಹಾಗೆ ಅನಿಸುತ್ತೆ, ಸಂಪೂರ್ಣವಾಗಿ ಏನೋ ಒಂಥರ ಸಂತೃಪ್ತಿ ಥರ ಇರುತ್ತೆ. ಈಗ ಇದನ್ನು ಸರ್ವ್ ಮಾಡಿಕೊಂಡು ಯಾವುದಾದ್ರೂ ಚಟ್ನಿ ಜೊತೆಗೆ ಸವಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಸಾಗು ಮಾಡ್ಕೊಂಡಿದ್ದೀವಿ ಅಂದರೆ ಅದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ನಾವು ಸಬ್ಬಕ್ಕಿ ಇಡ್ಲಿನ ರೆಡಿ ಮಾಡ್ಬೋದು. ಸೇಮ್ ಇಡ್ಲಿ ನಾವು ಏನು ರವೆ ಇಡ್ಲಿ ಮಾಡ್ತೀವಿ ಅದೇ ರೀತಿ ಹೆಚ್ಚು ಕಮ್ಮಿ ನಮಗೆ ಈ ಸಬ್ಬಕ್ಕಿ ಇಡ್ಲಿನೂ ಸಹ ರೆಡಿ ಮಾಡ್ಕೋಬೋದು. ನಿಮ್ಮೆಲ್ಲರಿಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಸಹ ಮನೆಯಲ್ಲೇ ಒಮ್ಮೆ ಟ್ರೈ ಮಾಡಿ. ಇವಾಗಂತೂ ಯಾವುದೇ ಫಂಕ್ಷನ್ಗೆ ಹೋಗಲಿ ಈ ರೆಸಿಪಿ ಖಂಡಿತ ಇದ್ದೇ ಇರುತ್ತೆ. ನಾವು ಒಂದು 10 ಫಂಕ್ಷನಲ್ಲಿ ಹೋಗಿ ಇಲ್ಲ ಒಂದು 5 ಫಂಕ್ಷನ್ಗೆ ಹೋಗಿರ್ತೀವಿ ಅಂದರೆ ಮಿನಿಮಮ್ ಅಂದರೆ ಒಂದು 2ರಿಂದ 3 ಫಂಕ್ಷನಲ್ಲಿ ಈ ರೆಸಿಪಿ ಇದ್ದೇ ಇರುತ್ತೆ. ಇಡ್ಲಿ ಅನ್ನೋದು, ಸಬ್ಬಕ್ಕಿ ಇಡ್ಲಿ ಅನ್ನೋದು ಕಾಮನ್ ಆಗೋಗ್ಬಿಟ್ಟಿದೆ. ನೀವು ಸಹ ಈಸಿಯಾಗಿ ಮನೆಯಲ್ಲೇ ಮದುವೆ ಮನೆ ಶೈಲಿಯಲ್ಲಿ ಆರಾಮಾಗಿ ಮಾಡ್ಕೊಬೋದು. ಮಕ್ಕಳಿಗೆಲ್ಲ ಇಷ್ಟ ಆಗೋ ಹಾಗೆ ನಿಮಗೂ ಏನಾದರೂ ಡಿಫ್ರೆಂಟಾಗಿ ಮನೆಯಲ್ಲಿ ಟ್ರೈ ಮಾಡಬೇಕು ಅಂದ್ಕೊಂಡಿರ್ತೀರಲ್ಲ ಅಂಥವ್ರು ಖಂಡಿತ ಟ್ರೈ ಮಾಡ್ಬೋದು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.